ಒಂದು ಹಳ್ಳಿಯಲ್ಲಿ ರಾಮಣ್ಣ ಎಂಬ ಬಡ ರೈತ ವಾಸಿಸುತ್ತಿದ್ದ. ಅವನು ಪ್ರಾಮಾಣಿಕ ಮತ್ತು ಕಷ್ಟಜೀವಿ. ಆದರೆ ಅವನ ಬದುಕು ಮಾತ್ರ ತುಂಬಾ ಕಷ್ಟದಿಂದ ಕೂಡಿತ್ತು. ಆ ದಿನ ರಾಮಣ್ಣ ಬೆಳಗಿನ ಕೆಲಸ ಮಾಡಿ ದಣಿದು ಆಲದ ಮರದ ಕೆಳಗೆ ಮಲಗಿದ್ದ. ಅವನು ತುಂಬಾ ವಿಶ್ರಾಂತಿಯಲ್ಲಿ ಮಲಗಿರುವಾಗ ಮರದಲ್ಲಿ ಒಂದು ತೇಜಸ್ಸು ಕಾಣುತ್ತದೆ. ಅದು ಆ ಮರದ ದೇವತೆ.
<laughs> ಓ ರಾಮಣ್ಣ, ನೀನು ತುಂಬಾ ಪ್ರಾಮಾಣಿಕನಾಗಿ ಬದುಕು ಸಾಗಿಸುತ್ತಿರುವೆ. ನಿನ್ನ ಕಷ್ಟಕ್ಕೆ ಪ್ರತಿಫಲ ನೀಡಲು ನಾನು ಬಂದಿದ್ದೇನೆ. ನಾನು ನಿನಗೆ ಮೂರು ಆಸೆಗಳನ್ನು ಪೂರೈಸುವ ವರ ನೀಡುತ್ತೇನೆ.
ಆ ಧ್ವನಿ ಕೇಳ್ತಾ ಇದ್ದ ಹಾಗೆ ರಾಮಣ್ಣ ತಕ್ಷಣ ಎದ್ದು ಕುಳಿತುಕೊಳ್ತಾನೆ, ಕಣ್ಣು ಉಜ್ತಾನೆ.
ಮೂರು ಆಸೆಗಳು. ನಿಜವಾಗ್ಲೂ ವರ ಕೊಡ್ತೀಯಾ? ಧನ್ಯವಾದಗಳು ದೇವತೆ, ನಿನ್ನ ಋಣ ನಾನು ಯಾವತ್ತೂ ಮರೆಯಲ್ಲ.
ಹೌದು, ಆದರೆ ನೆನಪಿರ್ಲಿ, ಆಲೋಚಿಸಿ ಕೇಳು ನಿನ್ನ ಬಯಕೆಗಳನ್ನು, ಏಕೆಂದರೆ ಆಸೆಗಳು ಮೂರು ಮಾತ್ರ.
ಹೀಗೆ ಹೇಳಿ ದೇವತೆ ಮಾಯವಾಗ್ತದೆ. ಆಗ ರಾಮಣ್ಣ ಯೋಚಿಸಿ ಹೇಳ್ತಾನೆ,
ನಾನು ಇಲ್ಲಿಂದ ಮನೆಗೆ ಹೋದ ನಂತರ ನನ್ನ ಹೆಂಡತಿ ಸೀತೆಯೊಂದಿಗೆ ಚರ್ಚಿಸಿ ನನ್ನ ಆಸೆಗಳನ್ನು ತಿಳಿಸುತ್ತೇನೆ.
ದೇವರು ವರ ಕೊಟ್ಟ ಖುಷಿಯಲ್ಲಿ ರಾಮಣ್ಣನು ಮನೆಗೆ ಹೋಗುವಾಗ,
<laughs> ಹೇಗಿದ್ದರೂ ದೇವರು ನನ್ನ ಮೂರು ಆಸೆಗಳನ್ನು ಪೂರೈಸುವ ವರ ಕೊಟ್ಟಿದೆ. ಆ ಮೂರು ವರ ಕೇಳಿ ನಾನು ದೊಡ್ಡ ಶ್ರೀಮಂತನಾಗಬೇಕು. ಮೊದಲನೇ ವಾರದಲ್ಲಿ ಒಂದು ಅರಮನೆ ಕೇಳಬೇಕು. ಎರಡನೇ ವಾರದಲ್ಲಿ ಅದ್ಭುತವಾದ ಭೋಜನವನ್ನು ಕೇಳಬೇಕು. ಮೂರನೇ ವಾರದಲ್ಲಿ ತುಂಬ ಜಮೀನು, ಆಸ್ತಿ ಕೇಳಬೇಕು. ನನಗೂ ಈ ಬಡತನದ ಜೀವನ ಸಾಕಾಗಿದೆ. ಇವೆಲ್ಲವನ್ನು ನನ್ನ ಹೆಂಡತಿಯ ಮೊದಲು ಹೇಳಬೇಕು. <laughs> ಸೀತೆ, ನಿನಗೊಂದು ವಿಷಯ ಹೇಳ್ತೀನಿ, ನಂಬ್ತೀಯಾ?
<laughs> ಅದೇನು ಅಂತ ಹೇಳಿ. ನಿಮ್ ಮಾತು ನಂಬದೇ ಇರ್ಕಾಗ್ತಾ ಸ್ವಾಮಿ, ಬೇಗ ಹೇಳಿ, ನಾನ್ ಕಾಯ್ತಿದ್ದೆ.
<laughs> ನನಗೆ ಇವತ್ತು ಆಲದ ಮರದ ದೇವತೆ ಮೂರು ವರಗಳನ್ನು ನೀಡಿದ್ದಾರೆ. ಆ ಮೂರು ವರದಲ್ಲಿ ನಾನು ಏನು ಬೇಕಾದರೂ ಕೇಳಿ ತಿಳಿಸಿಕೊಳ್ಳಬಹುದು. ನಮ್ಮ ಅದೃಷ್ಟ ಇಂದು ಬದಲಾಯಿತು.
ಅಯ್ಯೋ, ಎಂಥ ಭಾಗ್ಯ ನಮ್ದು! ನಮ್ಮೆಲ್ಲ ಕಷ್ಟಗಳು ಇಂದಿಗೆ ಮುಗಿದವು. ಹಾಗಾದ್ರೆ ಯಾವ ವರ ಕೇಳೋಣ? ನಮ್ಮ ಗುಡಿಸಲು ದೊಡ್ಡ ಅರಮನೆ ಆಗ್ಲಿ ಅಂತ ಕೇಳೋಣವೇ? ಏನ್ ಕೇಳೋದು ಬೇಗ ಹೇಳಿ.
ನಿಧಾನವಾಗಿ ಸೀತೆ, ಒಂದೇ ಒಂದು ಆಸೆ ಕೇಳಿದರೆ ಸಾಲದು, ಇನ್ನು ಎರಡನ್ನು ಒಳ್ಳೆಯದಕ್ಕೆ ಬಳಸಬೇಕು. ಈಗ ನಮ್ಮ ಹಸಿವು ಮೊದಲು ಮುಖ್ಯ. ದಿನ ನಮಗೆ ಬರೀ ರಾಗಿ ಮುದ್ದೆ ತಿಂದು ಸಾಕಾಗಿದೆ. ಅದಕ್ಕೆ ಯೋಚಿಸಿ ಕೇಳಬೇಕು.
ಅಯ್ಯೋ ಹೌದಲ್ವಾ? ಈಗ ನನ್ನ ಮುಂದಕ್ಕೆ ಬಿಸಿ ಬಿಸಿ ತುಪ್ಪ ಸವರಿದ ಪಾಯಸದ ಬಟ್ಟಲು ಬಂದರೆ ಎಷ್ಟು ಒಳ್ಳೆಯದು.
ತಕ್ಷಣವೇ ಪಟಾಕಿ ಸಿರಿದಂತೆ ತಕ್ಷಣ ಅವರ ಮುಂದೆ ಒಂದು ದೊಡ್ಡ ಚಿನ್ನದ ಬಟ್ಟಲಿನಲ್ಲಿ ಬಿಸಿ ಪಾಯಸ ಕಾಣಿಸಿಕೊಳ್ತದೆ. ಅದನ್ನು ನೋಡಿದ ತಕ್ಷಣ ರಾಮಣ್ಣ ತಲೆ ಮೇಲೆ ಕೈ ಇಟ್ಟುಕೊಂಡು ಕೋಪದಿಂದ ಸೀತೆಯನ್ನ ನೋಡ್ತಾ ಹೇಳ್ತಾನೆ.
ಸೀತೆ, ಏನ್ ಮಾಡಿಬಿಟ್ಟೆ? ಮೊದಲನೇ ಆಸೆಯನ್ನ ಬರೀ ಒಂದು ಬಟ್ಟಲು ಪಾಯಸಕ್ಕೆ ಹಾಳು ಮಾಡಿಬಿಟ್ಟೆ.
ಅಯ್ಯೋ, ನನಗ್ ಗೊತ್ತಾಗ್ಲಿಲ್ಲ ಸ್ವಾಮಿ. ಆಯಾಸದಲ್ಲಿ ಬಾಯಿಗೆ ಬಂದದ್ದನ್ನ ಹೇಳಿಬಿಟ್ಟೆ. ನಾನು ಏನ್ ಮಾಡ್ಲಿ? ನನ್ನನ್ನು ಕ್ಷಮಿಸಿ. ನಾನು ಬೇಕು ಎಂದು ಮಾಡಿದ್ದಲ್ಲ. ನನ್ನನ್ನು ಕ್ಷಮಿಸಿ. ನೀವು ಕೋಪ ಮಾಡ್ಕೋಬೇಡಿ.
ರಾಮಣ್ಣ ಕೋಪದಿಂದ ಪಾಯಸದ ಭಟ್ಟರ ನೋಡುತ್ತಿದ್ದಾನೆ ಹಲ್ಲು ಕಡಿಯುತ್ತಾ.
ಈಗೇನು ಪ್ರಯೋಜನ? ನಿನಗೆ ಇನ್ನೂ ಈ ಪಾಯಸ ಸಿಗಬಾರದು. ನಿನ್ನ ದುರಾಸೆಯ ಮಾತು ನಮ್ಮ ಒಂದು ವರವನ್ನು ಹಾಳು ಮಾಡಿತು. ಈ ಪಾಯಸ ಈಗಲೇ ನಿನ್ನ ಮೂಗಿಗೆ ಅಂಟಿಕೊಂಡು ಹೋಗಲಿ. ನಿನ್ನ ಒಂದು ಮಾತಿನಿಂದ ಒಂದು ವರವನ್ನು ಕಳೆದುಕೊಂಡು
ದೊಡ್ಡ ಸದ್ದು ಆಗುತ್ತದೆ. ಪಾಯಸ ತಕ್ಷಣ ಹೋಗಿ ಗಟ್ಟಿಯಾಗಿ ಸೀತೆಯ ಮೂಗಿಗೆ ಅಂಟಿಕೊಳ್ತದೆ. ಸೀತೆ ನೋವಿನಿಂದ ಕಿರುಚುತ್ತಾಳೆ.
ಅಯ್ಯೋ ಸ್ವಾಮಿ, ನೀವೇನ್ ಮಾಡ್ಬಿಟ್ರಿ? ತುಂಬಾ ನೋವಾಗುತ್ತಿದೆ. ಎಷ್ಟು ಹೊರ ತೆಗೆಯಲು ಪ್ರಯತ್ನಿಸಿದ್ರೂ ಬರುತ್ತಿಲ್ಲ. ಕೋಪದಿಂದ ಈಗ ನೀವು ಇನ್ನೊಂದು ವರವನ್ನ ಹಾಳು ಮಾಡ್ಬಿಟ್ರಿ. ನನಗಾಗುತ್ತಿಲ್ಲ, ಬೇಗ ಏನಾದ್ರೂ ಮಾಡಿ.
ಅಯ್ಯೋ ಸೀತೆ, ಕೋಪದಲ್ಲಿ ನಾನು ಮತ್ತೊಂದು ವರವನ್ನು ಹಾಳು ಮಾಡಿಬಿಟ್ಟೆನಲ್ಲ. ಬರೀ ಒಂದು ಪಾಯಸದಿಂದ ಎರಡು ವರಗಳು ವ್ಯರ್ಥವಾದವು.
ಈಗ ಉಳಿದಿರುವುದು ಒಂದೇ ಒಂದು ಆಸೆ ಸ್ವಾಮಿ. ನನಗೆ ಈ ನೋವು ತಾಳಲು ಆಗುತ್ತಿಲ್ಲ. ಹೇಗಾದರೂ ಮಾಡಿ ಇದನ್ನು ತೆಗೆಯಿರಿ.
ಸರಿ ಸೀತೆ, ನಿನ್ನ ನೋವನ್ನು ನಾನು ನೋಡಲಾರೆ.
ರಾಮಣ್ಣ ತನ್ನ ಕೊನೆಯ ಆಸೆಯನ್ನ ಕೇಳ್ತಾನೆ.
ಕೊನೆಯದಾಗಿ ನನ್ನ ಮೂರನೇ ಆಸೆ, ಈ ಪಾಯಸವು ತಕ್ಷಣವೇ ಸೀತೆಯ ಮೂಗಿನಿಂದ ಮಾಯವಾಗಲಿ.
ಪಟಾಕಿ ಸಿಡಿಯುವ ಸದ್ದು ಪಾಯಸ ತಕ್ಷಣವೇ ಮಾಯವಾಗುತ್ತದೆ. ಸೀತೆ ತನ್ನ ಮೂಗನ್ನು ಸವರಿಕೊಳ್ಳುತ್ತಾ ನಿಟ್ಟುಸಿರು ಬಿಡುತ್ತಾಳೆ. ರಾಮಣ್ಣ ಮತ್ತು ಸೀತೆ ತುಂಬಾ ದುಃಖಿತರಾಗಿ ಗುಡಿಲಿನಲ್ಲಿ ಕುಳಿತಿದ್ದಾರೆ. ಮೂರು ಅಮೂಲ್ಯವಾದ ಆಸೆಗಳನ್ನ ರಾಮಣ್ಣ ಮತ್ತು ಸೀತೆ ಬರೀ ಒಂದು ಬಟ್ಟಲು ಪಾಯಸಕ್ಕೆ, ಕೋಪಕ್ಕೆ ಮತ್ತು ಬೇಜವಾಬ್ದಾರಿ ಮಾತುಗಳಿಗೆ ಹಾಳು ಮಾಡಿಕೊಂಡ್ರು. ಕೊನೆಗೆ ಅವರ ಬಡತನ ಹಾಗೆ ಉಳಿಯಿತು.
ಸೀತೆ, ಆಸ್ತಿ ಸಂಪತ್ತು ಹೋಗ್ಲಿ, ನಮ್ಮಿಬ್ಬರಿಗೂ ಒಂದು ಪಾಠ ಸಿಕ್ಕಿದೆ. ಈ ಆಸೆಯೆಲ್ಲ ಬಿಟ್ಟು ಕಷ್ಟಪಟ್ಟು ದುಡಿಯೋಣ, ದುಡಿದು ಶ್ರೀಮಂತರಾಗೋಣ. ನೀನು ಯಾವುದರ ಬಗ್ಗೆಯೂ ಚಿಂತೆ ಮಾಡಬೇಡ. ನೆಮ್ಮದಿಯಾಗಿ ಊಟ ಮಾಡಿ ಮಲಗೋಣ.
ಹೌದು ಸ್ವಾಮಿ, ನೀವ್ ಹೇಳಿದ್ದು ಸರಿ. ಬನ್ನಿ, ಊಟ ಮಾಡಿ ಇಲ್ಲದ ಆಸೆ ಬಿಟ್ಟು ಮಲಗೋಣ.
ದುರಾಸೆ ಕೆಟ್ಟದ್ದು ಮತ್ತು ಕೋಪವು ಅದಕ್ಕಿಂತ ಕೆಟ್ಟದ್ದು. ತಾಳ್ಮೆ ಮತ್ತು ವಿವೇಚನೆ ಇಲ್ಲದೆ ಮಾಡಿದ ಯಾವುದೇ ನಿರ್ಧಾರವೂ ನಮ್ಮ ಜೀವನದ ಅಮೂಲ್ಯ ಅವಕಾಶಗಳನ್ನು ವ್ಯರ್ಥ ಮಾಡುತ್ತದೆ. ಹೊನ್ನಪ್ಪನು ಒಬ್ಬ ಬಡ ಕೂಲಿಕಾರನಾಗಿದ್ದ. ಅವನಿಗೆ ಜಮೀನಾಗಲಿ ವ್ಯವಹಾರವಾಗಲಿ ಇರಲಿಲ್ಲ. ಅವನು ಜಮೀನು ಉಳ್ಳ ಬೇರೆ ರೈತರ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದ. ಹೊಲಗಳಲ್ಲಿ ಕೆಲಸ ಇಲ್ಲದಿದ್ದಾಗ ಅವನು ಬಹುತೇಕ ನಿರುದ್ಯೋಗಿಯಾಗಿರುತ್ತಿದ್ದ. ಅವನ ತಂದೆಯು ಕೂಲಿಯವನಾಗಿದ್ದ. ತಂದೆ ಯಾವ್ಯಾವುದಕ್ಕೂ ಸಾಲ ಮಾಡಿದ್ದ. ಅವನು ತೀರಿ ಹೋಗಿದ್ದು. ಆ ಸಾಲದ ಹೊರೆ ಈಗ ಹೊನ್ನಪ್ಪನ ಮೇಲೆ ಬಿದ್ದಿತ್ತು. ಅದಕ್ಕೆ ಅಸಲನ್ನು ಬಡ್ಡಿಯನ್ನು ಈಗ ಹೊನ್ನಪ್ಪ ಊರ ಜಮೀನ್ದಾರನಿಗೆ ತೀರಿಸಬೇಕಾಗಿತ್ತು. ಹೀಗೆ ಹೊನ್ನಪ್ಪನ ಸಂಪಾದನೆಯಲ್ಲಿ ಒಂದು ಭಾಗ ಸಾಲಕ್ಕೆ ಹೋಗುತ್ತಿತ್ತು. ಹೊನ್ನಪ್ಪನ ತಾಯಿ ಹೃದಯ ಆಗಿದ್ದಳು. ಅವಳಿಗೆ ಕಣ್ಣು ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಅವಳು ಈಗ ಮನೆಯಲ್ಲಿ ಕುಳಿತು ದೇವರ ಧ್ಯಾನ ಮಾಡುವುದರಲ್ಲಿ ನಿರತಲಾಗಿದ್ದಳು ಮತ್ತು ಅವಳು ಬೇರೇನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ತಾನು ಹೀಗೆ ಮಗನಿಗೆ ಭಾರವಾದೀನಲ್ಲ, ದೇವರು ತನ್ನನ್ನು ಕರೆಸಿಕೊಳ್ಳಲಿಲ್ಲ ಎಂಬ ಬೇಸರ ಅವಳಿಗಿತ್ತು. ಹೊನ್ನಪ್ಪನ ಹೆಂಡತಿ ಕಮಲಲು ಸುಂದರಿಯಾಗಿದ್ದಳು. ಅವಳು ಗುಣಶೀಲಲು ಆಗಿತ್ತು. ಅವಳು ಬೇರೆಯವರಲ್ಲಿ ಕೂಲಿ ನಾಲಿ ಮಾಡಿ ಸಂಪಾದಿಸಿ ತರುತ್ತಿದ್ದಳು. ಆದರೆ ಅವಳಿಗೆ ಒಂದೇ ಚಿಂತೆ, ಮದುವೆಯಾಗಿ 6-7 ವರ್ಷವಾದರೂ ತನಗೊಂದು ಮಗು ಆಗಲಿಲ್ಲವಲ್ಲ ಎಂದು. ಒಂದು ದಿನ ಹೊನ್ನಪ್ಪ ಹೊಲಕ್ಕೆ ಹೋಗುತ್ತಿದ್ದ ದಾರಿಯಲ್ಲಿ ಅವನಿಗೆ ಒಬ್ಬರು ಧಾರ್ಮಿಕ ಮುಖಂಡರು ಎದುರಾದರು. ಅವರು ಬೇರಾರೂ ಆಗಿರದೆ ಪ್ರಾಥಮಿಕ ಶಾಲೆಯಲ್ಲಿ ತನ್ನ ಸಹಪಾಠಿಯಾಗಿದ್ದವರೆಂದು ಹೊನ್ನಪ್ಪನಿಗೆ ತಿಳಿಯಿತು. ಈಗ ತುಂಬಾ ವಿದ್ವಾಂಸರು, ಕೀರ್ತಿವಂತರೂ ಆಗಿರುವ ಸಾಧುಗಳು ಹೊನ್ನಪ್ಪನನ್ನು ಪ್ರೀತಿಯಿಂದ ಮಾತನಾಡಿಸಿದರು.
ಅವರು ಹೊನ್ನಪ್ಪನ ಸ್ಥಿತಿಗತಿಗಳನ್ನ ತಿಳಿದುಕೊಂಡು ಹೊನ್ನಪ್ಪನಿಗೆ ಹೇಳಿದ್ರು.
ಹೊನ್ನಪ್ಪ, ನೀನು ನನ್ನ ಜೊತೆ ಬಾ. ನಿನ್ನ ಕಷ್ಟಕ್ಕೆ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡುತ್ತೇನೆ.
ಅಯ್ಯೋ ಇಲ್ಲ ಸ್ವಾಮಿ, ನನ್ನ ತಾಯಿಗೆ ತುಂಬಾ ವಯಸ್ಸಾಗಿದೆ. ಅಲ್ಲದೆ ನಾನು ನನ್ನ ತಂದೆ ಮಾಡಿದ ಸಾಲ ತೀರಿಸಬೇಕಾಗಿದೆ. ಇದನ್ನೆಲ್ಲ ಬಿಟ್ಟು ಬರುವುದು ಕಷ್ಟ. ಬೇರೆ ಏನಾದರೂ ಉಪಾಯ ಹೇಳಿ ನನ್ನ ಕಷ್ಟಕ್ಕೆ.
ಹೊನ್ನಪ್ಪ, ಇದೆ ಹಳ್ಳಿಯಲ್ಲಿ ಇರುವ ಆ ಶಿವಾಲಯಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸು. ನಿನ್ನ ಇಷ್ಟಾರ್ಥ ಸಿದ್ಧಿ ಆಗುವುದು.
ಅವರು ಹೇಳಿದಂತೆ ಹೊನ್ನಪ್ಪ ಆ ಶಿವನ ದೇವಸ್ಥಾನಕ್ಕೆ ಹೋದ. ಅಲ್ಲಿ ಅವನು ದೇವರ ಕೃಪೆಗಾಗಿ ಪ್ರಾರ್ಥಿಸತೊಡಗಿದೆ. ಹೀಗೆ ನಿರಂತರವಾಗಿ ಪ್ರಾರ್ಥಿಸಿದಾಗ ಶಿವ ಸಂತೃಪ್ತನಾಗಿ ಪ್ರತ್ಯಕ್ಷನಾದ ಹೊನ್ನಪ್ಪನಿಗೆ ಶಿವನನ್ನು ನೋಡಿ ಮಾತೆ ಓರಡದಾಯಿತು. ಅವನು ಶಿವ ಶಿವ ಎಂದು ತೊದಲುತ್ತಾ ಪ್ರಾರ್ಥಿಸುತ್ತಾ ಅವರ ಕಾಲಿಗೆ ಬಿದ್ದ. ಆಗ ಶಿವನು,
<laughs> ಮಗು, ಎದ್ದೇಳು. ನಾನು ಸಂಪ್ರೀತನಾಗಿದ್ದಿದ್ದೇನೆ. ನೀನು ಪ್ರಾಮಾಣಿಕನು, ಕಷ್ಟಪಟ್ಟು ಕೆಲಸ ಮಾಡ್ತೀಯ. ಬೇರೆಯವರ ಸ್ವತ್ತಿಗೆ ಆಸೆ ಪಟ್ಟವನಲ್ಲ, ಬೇರೆಯವರ ಕೇಡನ್ನು ಬಯಸಿದವನಲ್ಲ. ನಾನ್ ನಿನಗೆ ಒಂದು ವರ ಕೊಡುವೆ. ನಿನಗೇನ್ ಬೇಕು ಕೇಳು. ಆದರೆ ಒಂದು ಷರತ್ತು, ಒಂದು ವರಕ್ಕಿಂತ ಹೆಚ್ಚು ದೊರೆಯದು.
ಹೊನ್ನಪ್ಪೋ ಹಣ ಕೇಳೋಣ ಎಂದು ಭಾವಿಸಿದ. ಆದರೆ ಅವನಿಗೆ ಒಂದು ಆಲೋಚನೆ ಹೊಳೆಯಿತು. ಹಣ ಕೇಳಿದ್ರೆ ಹೆಂಡತಿಗೆ ಬೇಸರವಾದ್ರೆ ತನಗೊಂದು ಮಗು ಕೇಳಲಿಲ್ಲ ಎಂದು. ಅದಕ್ಕೆ ಒಂದು ಮಗುವನ್ನು ಕೇಳೋಣ ಅಂದುಕೊಂಡ. ನಂತರ ಅವನಿಗೆ ಕಣ್ಣು ಕಾಣಿಸದ ತಾಯಿಯ ನೆನಪಾಯಿತು. ತನಗೆ ದೃಷ್ಟಿಭಾಗ್ಯವನ್ನು ಕೇಳದೆ ಹೋದನಲ್ಲ ನನ್ನ ಮಗ ಎಂದು ಅವಳು ಬೇಸರ ಮಾಡಿಕೊಂಡ್ರೆ ಎಂದು ಯೋಚಿಸಿ ಅವನು ದೃಷ್ಟಿಭಾಗ್ಯ ಕೇಳೋಣ ಅಂದುಕೊಂಡ. ಹೊನ್ನಪ್ಪ ಈ ವಿಚಾರದಲ್ಲಿ ತಬ್ಬಿಬ್ಬುಗೊಂಡ ಅವನು ಶಿವನಿಗೆ ಹೀಗೆ ಹೇಳಿದ.
ದೇವ, ನನಗೆ ನಿರ್ಧರಿಸಲು ಆಗುತ್ತಿಲ್ಲ. ಕ್ಷಮಿಸು, ಒಂದು ನಿಮಿಷ ಆಲೋಚಿಸಿ ಹೇಳುತ್ತೇನೆ.
ಇರ್ಲಿ ಭಕ್ತ, ನಿಧಾನವಾಗಿ ಯೋಚಿಸಿ ಹೇಳು. ನಾನು ಕಾಯ್ತೇನೆ. ಏಕೆಂದ್ರೆ ಇರುವುದು ಒಂದೇ ವರ.
ಆಗ ಹೊನ್ನಪ್ಪನಿಗೆ ಮಿಂಚಿನಂತೆ ಒಂದು ಯೋಚನೆ ಹೊಳೆಯಿತು. ಅವನು ಮತ್ತೆ ಶಿವನಿಗೆ ನಮಸ್ಕರಿಸಿ,
ದೇವ ತಂದೆಯೇ, ತನ್ನ ಮೊಮ್ಮಗನು ಬಂಗಾರದ ಬಟ್ಟಲಲ್ಲಿ ಹಾಲು ಕುಡಿಯುವುದನ್ನು ನನ್ನ ತಾಯಿಯು ನೋಡುವಂತಾಗಲಿ
ಎಂದು ಕೇಳಿದ. ಒಂದೇ ವರದಲ್ಲಿ ಮೂರು ವಸ್ತುಗಳನ್ನು ಕೇಳಿದ ಹೊನ್ನಪ್ಪನ ಬುದ್ಧಿವಂತಿಕೆ ಹಾಗೂ ಜಾಣ್ಮೆಯನ್ನು ಮೆಚ್ಚಿದ ಶಿವನು, ಹಾಗೇ ಆಗ್ಲಿ ಮಗು ಎಂದು ವರವನ್ನು ನೀಡಿ ಮಾಯವಾಗುತ್ತಾರೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಜಾಣ್ಮೆ ಹಾಗೂ ಬುದ್ಧಿವಂತಿಕೆಯ ಬಳಕೆಯಿಂದ ಪ್ರಯೋಜನವಿದೆ ಎಂಬುದನ್ನು ಹೊನ್ನಪ್ಪನು ವರ ಪಡೆದ ಕಥೆಯು ಸಾಬೀತುಪಡಿಸಿತು.